ದೇಶದಲ್ಲೇ ಇದು ಕಂಡಿರ್ತಕ್ಕಂಥ ಅತ್ಯಂತ ಘೋರವಾದಂಥ ಒಂದು ಮಹಿಳೆಯರ ಮೇಲಾಗಿರ್ತಕ್ಕಂಥ ಅತ್ಯಾಚಾರ ಮತ್ತು ಅವ್ರ ಮೇಲಾಗಿರುವಂಥ ಅಕ್ರಮ. ಗೊತ್ತಿದ್ದು ಕೂಡ amit shah, ಮೋದಿಯವರು ಅವ್ರ ಜೊತೆ ಸಂಬಂಧ ಮಾಡಿದ್ರು. ಗೊತ್ತಿದ್ರು ಕೂಡ ಮೋದಿಯವರು ಬಂದೇ ಇವನ್ನ ಗೆಲ್ಸಿ ಅಂತ ಹೇಳ್ಬಿಟ್ಟು ಹೋದ್ರು. ಕ್ಯಾಂಪೇನು ಮಾಡಿದ್ರು ಅವರು. ರಾಜೀವ್ ಗಾಂಧಿ ಅವ್ರು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಇಂದಿರಾ ಗಾಂಧಿ ಅವ್ರು ತೀರ್ಕೊಂಡಿದ್ರಲ್ಲ, ಆ ಪ್ರಾಪರ್ಟಿನ ರಾಜೀವ್ ಗಾಂಧಿಗೆ ಅವರು ತಗೊಳ್ಳೋದಕ್ಕೋಸ್ಕರ ಈ ಕಾನೂನನ್ನ ತೆಗೆದಾಕಿದ್ರು ಅಂತ ಒಬ್ಬ ಪ್ರಧಾನಿ ಹೇಳಿದ್ದಾರೆ. ಮತ್ತೆ ಎಲ್ಲ ಫಿಕ್ಸ್ಡ್ ಇಂಟರ್ವ್ಯೂಸ್ ಮಾಡ್ತಾ ಇದ್ದಾರೆ ಟಿವಿ ಮೀಡಿಯಾ ಜೊತೆ. ಆ ಇಂಟರ್ವ್ಯೂ ಮಾಡೋನು ಮೋದಿ, ಇಂಟರ್ವ್ಯೂ ಮೋದಿ ಹಂಗಾಗ್ಬಿಟ್ಟಿದೆ ಅದು. ಅವ್ರಿಗೆ ಬೇಕಾಗಿರುವಂಥ ಪ್ರಶ್ನೆಗಳು ಕೇಳೋದು, ಅವ್ರು ಉತ್ತರ ಕೊಡ್ತಾರೆ, ಅದಕ್ಕೆ ಮತ್ತೆ ಕ್ರಾಸ್ ಕ್ವೆಶ್ಚನ್ ಇಲ್ಲ. ಈ amit shah ಅವರು ಇವತ್ತು ಬಂದಿದ್ದಾರೆ. ಅವರು ಇವತ್ತು ನೇಹಾ ಹಿರೇಮಠ್ ವೋಟ್ಗೋಸ್ಕರ ಮನೆಗೆ ಹೋಗ್ತಾ ಇದ್ದಾರೆ ಹೊರತು ಹೆಣ್ಣು ಮಕ್ಕಳ ಪರವಾಗಿಲ್ಲ. ಅರೆ ಇವ್ರಿಗೆ ಹೆಂಗ್ ಗೊತ್ತದ ಫೇಕ್ ವಿಡಿಯೋ ಅಂತ? ಹೆಂಗ್ ಬೊಮ್ಮಾಯಿ ಅವ್ರು ಹೆಂಗ್ ಹೇಳ್ತಾರೆ ಅದನ್ನ? ಪ್ರಹ್ಲಾದ್ ಜೋಶಿ ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ? ಯಾಕಂದ್ರೆ ಅಲ್ಲಿ ಮೇಜನ್ನ ತಡ್ತಾ ಇರ್ತಾರಲ್ಲ ಹಿಂದೆ ಮೋದಿ ಅವ್ರಿಗೆ, ಏನು ಅವ್ರ ರಿಯಾಕ್ಷನ್ ಏನಿದೆ? ಯಾಕೆ ರಿಯಾಕ್ಷನ್ ಯಾಕೆ ಕೊಡ್ತಾ ಇಲ್ಲ? ಏನ್ ಭಯ ಅವ್ರಿಗೇನು? ಬಹುಶಃ ನನ್ಗನ್ಸುವಂಥದ್ದು ಇಡೀ ದೇಶದಲ್ಲೇ ಇದು ಕಂಡಿರ್ತಕ್ಕಂಥ ಅತ್ಯಂತ ಘೋರವಾದಂಥ ಒಂದು ಮಹಿಳೆಯರ ಮೇಲಾಗಿರ್ತಕ್ಕಂಥ ಅತ್ಯಾಚಾರ ಮತ್ತು ಅವ್ರ ಮೇಲಾಗಿರುವಂಥ ಅಕ್ರಮ. ಬೆಚ್ಚು ಇದು ನೋಡ್ ಭಯ ಆಗ್ತಾ ಇದೆ ನಮ್ಗೆ, ಇಂಥ ವ್ಯಕ್ತಿ ಈ ಥರ ಇದ್ನಲ್ಲ ಅಂತ. ಅದಕ್ಕಿಂತ ದೊಡ್ಡ ಭಯ ಏನಂದ್ರೆ ಇವ್ರಿಗೆಲ್ಲ ಗೊತ್ತಿತ್ತು, ಮಾಹಿತಿ ಹೇಳಿದ್ರು, ತಪ್ಪಿಸ್ಕೊಳಕ್ಕಾಗಲ್ಲ ಅವರು, ನಮಗೆ ಗೊತ್ತಿರಲಿಲ್ಲಪ್ಪ ಅಂತ. ಗೊತ್ತಿದ್ದು ಕೂಡ amit shah, ಮೋದಿಯವರು ಅವ್ರ ಜೊತೆ ಸಂಬಂಧ ಮಾಡಿದ್ರು. ಗೊತ್ತಿದ್ರು ಕೂಡ ಮೋದಿಯವರು ಬಂದೇ ಇವನ್ನ ಗೆಲ್ಸಿ ಅಂತ ಹೇಳ್ಬಿಟ್ಟು ಹೋದ್ರು, ಕ್ಯಾಂಪೇನು ಮಾಡಿದ್ರು ಅವರು. ಸೊ ಇದು ಯಾವುದೇ ಕಾರಣಕ್ಕೂ ಇದಕ್ಕೆ ಈ ಸುಳ್ಳಿನ ಪ್ರಚಾರಕ್ಕೆ ಮೋದಿಯವರು ಕೈ ಬಿಡಬೇಕು, amit shah ಕೈ ಬಿಡಬೇಕು. ಮೀಸಲಾತಿ, ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂತ, ಯಾವ ಇನ್ಹೆರಿಟೆನ್ಸ್ ಟ್ಯಾಕ್ಸು ನಾವು ಮಾತಾಡೇ ಇಲ್ಲ, ನಮ್ಮ ಮ್ಯಾನಿಫೆಸ್ಟೋಲಿಲ್ಲ. ನಾವು ಏನದನ್ನ ಜನರ ಆಸ್ತಿ ಕಿತ್ಕೊಂಡ್ಬಿಡ್ತೀವಿ, ಅವ್ರದ್ದು ದುಡ್ಡನ್ನು ತೊಗೊಂಡ್ಬಿಡ್ತೀವಿ ಅವ್ರು ಸತ್ತ ಮೇಲೆ, ಎಲ್ಲಿದೆ ನಮ್ಮಲ್ಲಿ? ನಮ್ಮ ಮ್ಯಾನಿಫೆಸ್ಟೋಲಿಲ್ಲ, ನಾವೆಲ್ಲೂ ಹೇಳಿಲ್ಲ. ಯಾರೋ ಒಬ್ರು ಅಮೆರಿಕಲ್ಲಿ ಅವ್ರದ್ದೇನೋ ಅಭಿಪ್ರಾಯ ಯಾವುದೋ ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ. ನಾವು 70 ವರ್ಷ ದೇಶ ಆಳಿದೀವಿ, ನಾವು ಆಳಿದೀವಿ. ಇನ್ನೊಂದು ದೊಡ್ಡ ಸುಳ್ಳು ಮೋದಿಯವರು ಹೇಳಿದ್ರು. ಎಷ್ಟು ಸುಳ್ಳುಗಾರ ಅಂತ ನಾನು ಹೇಳ್ತೀನಿ. ಭಾಷಣದಲ್ಲಿ ಎಲ್ಲೋ ನಾರ್ತ್ ಇಂಡಿಯಾದಲ್ಲೆಲ್ಲೋ ಯಾಕಂದ್ರೆ ಕಾಂಗ್ರೆಸ್ಸೇ ಈ ಎಸ್ಟೇಟ್ ಡ್ಯೂಟಿ ಅಂತ ಇತ್ತು. ಯಾರ ತೀರ್ಕೊಂಡಾಗ ಆ ಎಸ್ಟೇಟ್ ಡ್ಯೂಟಿ ಅಂತ ಮೊದಲಿತ್ತು. ರಾಜೀವ್ ಗಾಂಧಿ ಅವರು ಅದನ್ನು ತೆಗೆದಾಕಿದ್ರು. VP Singh finance minister ಇದ್ದಾಗ 1985 ಅಲ್ಲಿ ತೆಗೆದಾಕಿದ್ರು. ಮೋದಿ ಅವ್ರು ಏನು ಹೇಳಿದ್ರು ಗೊತ್ತಾ? ಅದಕ್ಕೋಸ್ಕರ ರಾಜೀವ್ ಗಾಂಧಿ ಅವ್ರು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಇಂದಿರಾ ಗಾಂಧಿ ಅವ್ರು ತೀರ್ಕೊಂಡಿದ್ರಲ್ಲ, ಆ ಪ್ರಾಪರ್ಟಿನ ರಾಜೀವ್ ಗಾಂಧಿಗೆ ಅವರು ತಗೊಳ್ಳೋದಕ್ಕೋಸ್ಕರ ಈ ಕಾನೂನನ್ನ ತೆಗೆದಾಕಿದ್ರು ಅಂತ ಒಬ್ಬ ಪ್ರಧಾನಿ ಹೇಳಿದ್ದಾರೆ. ಇಂದಿರಾ ಗಾಂಧಿಯವರು ಇದ್ದಂಥ ಪ್ರಾಪರ್ಟಿಗಳನ್ನ ರಾಜೀವ್ ಗಾಂಧಿ ಹೆಸರು ತಗೊಳ್ಳೋದಕ್ಕೆ ಆ ಟ್ಯಾಕ್ಸ್ ಅನ್ನ ಅವಾಗ ತೆಗೆದಾಕಿದ್ರು. ಎಸ್ಟೇಟ್ ಟ್ಯಾಕ್ಸ್ ಅಂತ ಇತ್ತು. ಇದು ದೊಡ್ಡ ಸುಳ್ಳು. ಯಾಕಂದ್ರೆ VP Singh ಅವ್ರು ತಂದಿದ್ದ ಟ್ಯಾಕ್ಸ್ ಅದು ಅಪ್ಲೈ ಆಗಿದ್ದೆ 1985 ಇಂದ ತೀರ್ಕೊಂಡು ಆದ ನಂತರ. ಇಂದಿರಾ ಗಾಂಧಿ ಅವರು ತೀರ್ಕೊಂಡು 1984 ಅಲ್ಲಿ.
ಬಟ್ ನಮ್ಮ ಪ್ರಧಾನಿ ಬಾಯಲ್ಲಿ ಸುಳ್ಳು ಹೇಳೋದಕ್ಕೆ ಸುಲಭವಾಗಿ ಹೇಳ್ತಾರೆ. ನಂಗೆ ಆಶ್ಚರ್ಯ ಆಗ್ತದೆ, ಒಬ್ಬ ಮಹಾನ್ ಸುಳ್ಳುಗಾರ. ಯಾಕಂದ್ರೆ ಅವ್ರಿಗೆ 10 ವರ್ಷ ನಾನು ಜನರಿಗೆ ನಾನು ಸಾಧನೆ ಹೇಳಕ್ ಆಗ್ತಾ ಇಲ್ಲ ಅವ್ರಿಗೆ. ಹೇಗಾದ್ರೂ ಮಾಡಿ ಈ ಸಮಾಜವನ್ನು ಒಡಿಬೇಕು, ಹಿಂದೂ ಮುಸ್ಲಿಂ ಮಾಡಬೇಕು, ಇವ್ರ ಬಗ್ಗೆ ಸುಳ್ಳು ಹೇಳಬೇಕು, ಕಾಂಗ್ರೆಸ್ ಬಗ್ಗೆ ಸುಳ್ಳು ಹೇಳಬೇಕು, ಮೀಸಲಾತಿ ಬಗ್ಗೆ ಇನ್ನೊಂದು ಬಗ್ಗೆ ಯಾವ ಆಧಾರ ಇಲ್ಲ, ಯಾವ ಪ್ರೂಫ್ ಇಲ್ಲ, ಯಾವ ಡಾಕ್ಯುಮೆಂಟ್ ಇಲ್ಲ, ಯಾವ ಎವಿಡೆನ್ಸ್ ಇಲ್ಲ, ಏನೂ ಇಲ್ಲ. ಬರೀ ಅದನ್ನ 100 ಸಲ ಸುಳ್ಳು ಹೇಳಿದ್ರೆ ಸತ್ಯ ಆಗುತ್ತೆ ಅಂತ ಏನು ಗೋಬೆಲ್ಸ್ ಥಿಯರಿ ಇದಲ್ಲ, ಆ ಸುಳ್ಳನ್ನು ಹೇಳ್ತಾನೆ ಹೋಗೋದು, ಹೇಳ್ತಾನೆ ಹೋಗೋದು. ಮತ್ತೆ ಎಲ್ಲ ಫಿಕ್ಸ್ಡ್ ಇಂಟರ್ವ್ಯೂಸ್ ಮಾಡ್ತಾ ಇದ್ದಾರೆ TV media ಜೊತೆ. ಆ ಇಂಟರ್ವ್ಯೂ ಮಾಡೋನು ಮೋದಿ, ಇಂಟರ್ವ್ಯೂ ಮೋದಿ ಹಂಗಾಗ್ಬಿಟ್ಟಿದೆ ಅದು. ಮೋದಿನೇ ಮೋದಿನ ಇಂಟರ್ವ್ಯೂ ಮಾಡ್ದಂಗೆ ಆಗೋಗಿದೆ. ಅವ್ರಿಗೆ ಬೇಕಾಗಿರುವಂಥ ಪ್ರಶ್ನೆಗಳು ಕೇಳೋದು, ಅವ್ರು ಉತ್ತರ ಕೊಡ್ತಾರೆ, ಅದಕ್ಕೆ ಮತ್ತೆ ಕ್ರಾಸ್ ಕ್ವೆಶ್ಚನ್ ಇಲ್ಲ. ಸುಳ್ಳು ಹೇಳೋದನ್ನು ಅದು ಹಂಗೆ ಬಿಟ್ಬಿಡೋದು. ಅದು ಯಾವ ಇಂಟರ್ವ್ಯೂ ಅದು? ನಾನು ಕೆಲವು ಇಂಟರ್ವ್ಯೂಗಳು ನೋಡಿದೆ, ಎಲ್ಲ ಫಿಕ್ಸ್ಡ್ ಇಂಟರ್ವ್ಯೂಸು, ಅದರಲ್ಲಿ ಯಾವುದೇ ರೀತಿ ಸತ್ಯ ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಮ್ಯಾನೇಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೆಲವು TV ಕಂಪನಿಗಳನ್ನ. ಸೊ ಇವತ್ತು ಜನ karnataka ದಲ್ಲಿ ಮತ್ತು ಇಡೀ ದೇಶದಲ್ಲೇ ವಾತಾವರಣ ಬದಲಾವಣೆ ಆಗಿದೆ. ಕಾಂಗ್ರೆಸ್ಗೆ ನಮಗೆ ಅಭೂತಪೂರ್ವವಾದಂಥ ರಿಸಲ್ಟ್ ಬರ್ತದೆ. ಈ amit shah ಅವರು ಇವತ್ತು ಬಂದಿದ್ದಾರೆ. ಅವರು ಇವತ್ತು ನೇಹಾ ಹಿರೇಮಠ್ ವೋಟ್ಗೋಸ್ಕರ ಮನೆಗೆ ಹೋಗ್ತಾ ಇದ್ದಾರೆ ಹೊರತು ಹೆಣ್ಣು ಮಕ್ಕಳ ಪರವಾಗಿಲ್ಲ, ಹೆಣ್ಣು ಮಕ್ಕಳ ವಿರೋಧಿಗಳು. ಯಾಕಂದರೆ ಬೇಕಾದಷ್ಟು ಇನ್ಸಿಡೆಂಟ್ಸ್ ನಾನು ಬೇಕಾದ್ರೆ ಹೇಳ್ತಾ ಹೋಗ್ಬೋದು, ಯಾವಾಗ ಅವರು ಅದ್ರ ಬಗ್ಗೆ ಏನೂ ಮಾಡಲಿಲ್ಲ ಅಂತ. ನೋಡಿ, ಆ ಬ್ರಿಜ್ ಭೂಷಣ್ ಮಗನ್ನ ಮತ್ತೆ UPಯಲ್ಲಿ ಅಧ್ಯಕ್ಷ ಮಾಡಿದ್ದಾರೆ, ರೆಸ್ಲಿಂಗ್ ಫೆಡರೇಷನ್ನಿನ ಅಧ್ಯಕ್ಷ ಅದೇ ಬ್ರಿಜ್ ಭೂಷಣ್ಣು. ಯಾರು ಇವರ ಈಗ ಅನಿವಾರ್ಯವಾಗಿ ತೆಗಿಬೇಕಾಯ್ತು ಪ್ರೆಷರಿಂದ, ಅವ್ರ ಮಗನ್ನ ಮತ್ತೆ ಅಧ್ಯಕ್ಷ ಮಾಡಿದ್ದಾರೆ ಮೊನ್ನೆ ಬ್ರಿಜ್ ಭೂಷಣ್ ಮಗನ್ನ. ನಮ್ಮ ಏನು ಕ್ರೀಡಾಪಟುಗಳು ಅವರ ಒಂದು ಮನಸ್ಥಿತಿ ಏನಾಗಬೇಕು ಹೇಳಿ?